Godse ಅವ್ರು ಬಂದಾಗ ಖಂಡಿತ ಸಾವರ್ಕರ್ ಅವರ ಒಂದು ದೊಡ್ಡ ಒಂದು ಪಾತ್ರ ವಹಿಸ್ತಾರೆ. ಯಾಕಂದರೆ ಅವರಿಂದನೇ ಅವ್ರಿಗೆ ಭಾಳಷ್ಟು ಪ್ರೇರಣೆ ಸಿಕ್ಕುವಂಥದ್ದು ಕೂಡ ಆಗ್ತದೆ. ಈಗ ಸಾವರ್ಕರ್ ಅವರು ಮಾಂಸ ತಿಂತಾಯಿದ್ರು, ಚಿತ್ಪಾವನ್ ಬ್ರಾಹ್ಮಣ. ಕೆಲವು ಜನ ಹೇಳ್ತಾರೆ ಅವರು ಬೀಫು ಕೂಡ ತಿಂತಾಯಿದ್ರು ಅಂತ. But he was a non veg eater and he was not against cow slaughter. Gandhi ಅವರು ವೆಜಿಟೇರಿಯನ್ನು. ಗಾಂಧಿ ನೋಡೋಕೆ ಹೋದರೆ ಹಿಂದೂ ಸಂಸ್ಕೃತಿ ಬಗ್ಗೆ ಅಪಾರವಾದಂಥ ನಂಬಿಕೆ, ಕನ್ಸರ್ವೇಟಿವ್ ಎಲ್ಲ ಇದೆ. But his actions were different. He was a democratic person. ಇವತ್ತಿನ ಪರಿಸ್ಥಿತಿಯಲ್ಲಿ ಭಾಳ ರೆಲೆವೆಂಟ್ ಸಬ್ಜೆಕ್ಟ್ ಕೂಡ ಇದೆ ಇದು. ಯಾಕೆಂದರೆ ಏನು ವಿಷಯ, ಈ ಒಂದು ಸೆಮಿನಾರಿನ ವಿಷಯ ಗೋಡ್ಸೆ ಮನಸ್ಥಿತಿ ಎದುರಿಸುವ ಬಗ್ಗೆ ಅಂತೇಳಿ. ಅಂದರೆ ಗೋಡ್ಸೆ ಅವರ ಒಂದು ರೀತಿ, ಅವರು ಗಾಂಧಿಯನ್ನು ಹತ್ಯೆ ಮಾಡ್ತಕ್ಕಂಥದ್ದಕ್ಕೆ ಹೇಗೆ ಅವರು ಅದಕ್ಕೆ ಅವರ ಒಂದು ತೀರ್ಮಾನಕ್ಕೆ ಬಂದರು ಮತ್ತು ಅವರ ಒಂದು ಹುಟ್ಟು ಹೇಗಿತ್ತು, ಅವರ ಕೌಟುಂಬಿಕ ಜೀವನ ಹೇಗಿತ್ತು, ಏನೇನು ಅವ್ರ ಮೇಲೆ ಪರಿಣಾಮಗಳು ಅವ್ರ ಮೇಲೆ ಬೀರುವಂಥದ್ದಾಯಿತು, ಯಾವ್ಯಾವ ಇನ್ಫ್ಲೂಯೆನ್ಸು ಅವ್ರಿಗೆ ಒಳಗಾದರು, ಇದೆಲ್ಲ ಕೂಡ ಈ ಪುಸ್ತಕದಲ್ಲಿ ಎಲ್ಲ ಬೇರೆ ಬೇರೆ ಇರುವಂಥ ಎಲ್ಲ ಮಾಹಿತಿಯನ್ನು ಸಂಗ್ರಹಣೆ ಮಾಡಿ ಇದರಲ್ಲಿ ಸೇರಿಸಿ ಬರೆದಿದ್ದಾರೆ. ಅದೇ ಭಾಳ ಫ್ಯಾಕ್ಚುಯಲ್ ಆಗಿ ಬರೆದಿರ್ತಕ್ಕಂಥ ಒಂದು ಪುಸ್ತಕ. ಮತ್ತು ಯಾವುದೇ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇಲ್ಲ ಪುಸ್ತಕದಲ್ಲಿ. ನಾನು ಏನು ಗಮನಿಸಿದೆ ಅಂತ ಹೇಳಿದ್ರೆ, ಯಾವ ಅಭಿಪ್ರಾಯವನ್ನು ಯಾರು ಬರೀತಾ ಇದ್ದಾರೆ ಅವರೇನು ಹೆಚ್ಚು ಅಭಿಪ್ರಾಯಗಳು ವ್ಯಕ್ತಪಡಿಸ್ತಾ ಇಲ್ಲ. ಅವರು ಇರುವಂಥ ವಿಷಯಗಳನ್ನು ನಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಏನೇನಾಯಿತು, ಏನಿತ್ತು, ಏನು ಘಟನೆ ಆಯಿತು, ಅವ್ರಿಗೆ ಯಾವ ಒಂದು ಅವತ್ತಿನ ಐತಿಹಾಸಿಕ ಘಟನೆಗಳೇನಾಯಿತು, ಅದ್ರ ಬಗ್ಗೆ ವಿವರಣೆ ನೀಡ್ಕೊಂಡು ಬಂದಿರ್ತಾರೆ. ಅದರಿಂದ ಪ್ರಥಮವಾಗಿ ಬಿಡುಗಡೆ ಮಾಡುವಂಥ ಸಂದರ್ಭದಲ್ಲಿ ಹೇಳೋದು, ಎಲ್ಲರೂ ಕೂಡ ಪುಸ್ತಕವನ್ನು ತಗೋಬೇಕು ಮತ್ತು ಓದಬೇಕು. ಅದು ನಮ್ಮೆಲ್ಲರ ಆದ್ಯತೆ ಆಗಬೇಕು ಮತ್ತು ಬೇರೆಯವ್ರಿಗೂ ಕೂಡ ಓದೋದಕ್ಕೆ ನಾವು ಹೇಳಬೇಕು. ಯಾಕೆಂದರೆ ಇದರಿಂದ ನಮಗೆ ಅನೇಕ ವಿಷಯಗಳು ಗೊತ್ತಾಗ್ತದೆ. ಇವತ್ತು ಗೋಡ್ಸೆ ಅವ್ರು ಬಂದಾಗ ಖಂಡಿತ ಸಾವರ್ಕರ್ ಅವರ ಒಂದು, ಅವರು ಕೂಡ ಭಾಳ ದೊಡ್ಡ ಒಂದು ಪಾತ್ರ ವಹಿಸ್ತಾರೆ. ಯಾಕಂದರೆ ಅವರಿಂದನೇ ಅವ್ರಿಗೆ ಭಾಳಷ್ಟು ಪ್ರೇರಣೆ ಸಿಕ್ಕುವಂಥದ್ದು ಕೂಡ ಆಗ್ತದೆ. ಸೊ ಇದು ಇವತ್ತು ಈ ವಿಚಾರಕ್ಕೆ ಬಂದಾಗ ಹೇಗೆ ನಾವು ಎದುರಿಸಬೇಕು? ಯಾಕೆಂತ ಹೇಳಿದ್ರೆ ಎಲ್ಲೋ ಒಂದು ಕಡೆ ಆತಂಕನೂ ಕೂಡ ಇದೆ. ನಮ್ಮ ದೇಶದಲ್ಲಿ ಆಗ್ತಾ ಇರುವಂಥ ಬೆಳವಣಿಗೆಗಳು ನೋಡಿದಾಗ ಇವತ್ತು ಗಾಂಧಿವಾದ ಒಂದು ಕಡೆ ಇದೆ, ಸಾವರ್ಕರ್ವಾದ ಒಂದು ಕಡೆ ಇದೆ. ಏನು ಸಾವರ್ಕರ್ವಾದ ಗೆಲ್ತಾ ಇದೆಯಾ, ಗೆದ್ದಿದೆಯಾ ಅಂತ ಕೂಡ ಅನಿಸುವಂಥ ಒಂದು ವಾತಾವರಣ ಇವತ್ತು ನಮ್ಮ ದೇಶದಲ್ಲಿದೆ. ಈಗ ತಾನೇ ಸೀತಾಲಕ್ಷ್ಮಿಯವರು ಹೇಳಿದ್ರು, ಏನಂತ ಹೇಳಿದ್ರೆ ಗೋಡ್ಸೆ ಅವರನ್ನು ಪೂಜಿಸುವಂಥ ಮತ್ತು ಗಾಂಧಿಯ ಹುತಾತ್ಮರಾದ ದಿನವನ್ನು ಒಂದು ಸೆಲೆಬ್ರೇಟ್ ಮಾಡುವಂಥದ್ದು ಕೂಡ ಮಾಡುವಂಥ ಕೆಲವು ಜನ ಸಂಘಟನೆಗಳು ಕೂಡ ಇರ್ತಕ್ಕಂಥದ್ದು. ಅದು ಒಂದು ಎಕ್ಸ್ಟ್ರೀಮಾಗಿ ಯೋಚನೆ ಮಾಡುವಂಥವ್ರು ಇದ್ದಾರೆ ಆ ಥರನೂ ಕೂಡ. ಸೊ ಆ ಒಂದು ಅನುಮಾನ ಬರುವಂಥ ಪರಿಸ್ಥಿತಿ ಏನಂತ ಹೇಳಿದ್ರೆ ಗಾಂಧಿವಾದ ಸೋತುಬಿಟ್ಟಿದೆಯಾ ಅಂತ ಅನಿಸುವಂಥದ್ದು ಬರ್ತದೆ. ಇಲ್ಲಿ ನಿಜವಾಗ್ಲೂ ಇವತ್ತು ನೋಡಿದ್ರೆ ನಾನು ಅದನ್ನೇ ಓದ್ತಾ ಇರಬೇಕಾದ್ರೆ ನನಗೆ ಅನ್ನಿಸ್ತಾ ಇತ್ತು, ಸಾವರ್ಕರ್ ಅವರು ಹೇಗೆ, ಗಾಂಧಿ ಅವರು ಹೇಗೆ ಅಂತ ನಾವು ಮೆಲುಕು ಹಾಕುವಂಥ ಸಂದರ್ಭದಲ್ಲಿ ಭಾಳಷ್ಟು ಅವರ ಒಂದು ವ್ಯಕ್ತಿತ್ವಗಳಲ್ಲಿ ಅನೇಕ ಉತ್ತರಗಳು ಸಿಕ್ಕತ್ತೆ ಅಂತ ನನಗೆ ಅನಿಸುತ್ತೆ. ಸಾವರ್ಕರ್ ಅವರು ಅವರ ಒಂದು ಏನು ಈ ಒಂದು ಮೂಲಭೂತವಾದ ಸಾವರ್ಕರ್ ಅವರ ಫಿಲಾಸಫಿ ಅಲ್ಟಿಮೇಟ್ಲಿ ಎಲ್ಲಿಗೆ ಬರುತ್ತೆ ಅಂತ ಹೇಳಿದ್ರೆ ಅದು ಒಂದು ಮೂಲಭೂತವಾದ ಫಂಡಮೆಂಟಲಿಸ್ಟ್ ಫಿಲಾಸಫಿ ಅವ್ರದ್ದು. ಆದರೆ ಅವರ ಈ ಫಂಡಮೆಂಟಲಿಸ್ಟ್ ಫಿಲಾಸಫಿ ಅದು ನಮ್ಮ ದೇಶದ ಒಂದು ಸಿದ್ಧಾಂತ ಅಲ್ಲ. ಯಾವತ್ತೂ ಕೂಡ ನಮ್ಮ ದೇಶ ಫಂಡಮೆಂಟಲ್ ಆಗಿರಲಿಲ್ಲ. ನಮ್ಮ ಸಾವಿರ ಸಾವಿರ ವರ್ಷಗಳ ಭವ್ಯ ಇತಿಹಾಸದ ಬಗ್ಗೆ ನಾವೇನು ಮಾತನಾಡ್ತೀವಿ, ಅದರಲ್ಲಿ ಯಾವತ್ತೂ ಕೂಡ ಮೂಲಭೂತವಾದ ಹೆಚ್ಚಾಗಿ ಎಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ. ಯಾರೇ ರಾಜರು ಮಹಾರಾಜರು ಎಲ್ಲ ಇದ್ದರು. ಕೆಲವು ಸಂದರ್ಭಗಳು ಕೆಲವರು ಅತಿರೇಕಕ್ಕೆ ಹೋಗಿರುವಂಥ ರಾಜರುಗಳೆಲ್ಲ ಇದ್ದಾರೆ, ಎಲ್ಲ ಹಿಂದೂ ಮುಸ್ಲಿಂ ರಾಜ್ಯಗಳಿದ್ದಾರೆ. ಆದರೆ ಆ ಮೂಲಭೂತವಾದ ಇಲ್ಲೇನು ಬಂದಿರಲಿಲ್ಲ. ಆ ಮೂಲಭೂತವಾದ ಬಂದಿರೋದೇ ಒಂದು ಯುರೋಪ್ ರಾಷ್ಟ್ರಗಳಿಂದ ಬಂದಿರತಕ್ಕಂಥ ಸಿದ್ಧಾಂತ. ಅದನ್ನು ಸಾವರ್ಕರ್ ಅಳವಡಿಸ್ಕೊಡ್ತಾರೆ. ಸೊ ಅವರ ಥಿಂಕಿಂಗ್, ಅವ್ರ ಥಾಟ್ ಪ್ರೊಸೆಸ್ ನೋಡಿದ್ರೆ he is more influenced by the European thought. ಆ ಕಲ್ಚರಲ್ ನ್ಯಾಷನಲಿಸಮ್ ಅಂತ ಹೇಳ್ಕೊಂಡು, ಮತ್ತು ಯಾವ ರೀತಿಯಾಗಿ ಕೆಲವು ಅಲ್ಲಿರುವಂಥ ಫಿಲಾಸಫರ್ಸ್ ಏನು ಮತ್ತು ಬರೆಗಾರರಿದ್ದರು ಅವರ ಒಂದು ಆ ಕಾನ್ಸೆಪ್ಟನ್ನು ತೊಗೊಂಡ್ಬಂದವರು ಇಲ್ಲಿ. ಯಾಕೆಂದರೆ ಸಾವರ್ಕರ್ ಅವರೇ ನಾಸ್ತಿಕರಾಗಿದ್ದರು. ಹಿಮ್ಸೆಲ್ಫ್ ನೀವು ಅದನ್ನು ಅದ್ರ ವಿರುದ್ಧವಾಗಿ ಈ ಕಡೆ ಗಾಂಧಿಯವ್ರು ನೋಡಿದ್ರೆ ಗಾಂಧಿ ಸಂಪೂರ್ಣವಾಗಿ ಆಸ್ತಿಕ, ಸಂಪೂರ್ಣವಾಗಿ ಒಂದು ರೀತಿ ಸಾಂಪ್ರದಾಯಿಕವಾಗಿ ಯೋಚನೆ ಮಾಡುವಂಥ ವ್ಯಕ್ತಿ ಮಹಾತ್ಮ ಗಾಂಧಿ, ನಾಸ್ತಿಕವಾಗಿ ಯೋಚನೆ ಮಾಡುವಂಥ ವ್ಯಕ್ತಿ ಸಾವರ್ಕರ್. ಮತ್ತು ಸಾವರ್ಕರ್ ಒಂದು ರೀತಿ ರ್ಯಾಷನಲಿಸ್ಟ್ ಕೂಡ ಆಗಿದ್ದರು. ಅವ್ರಿಗೆ ಈ ಅನೇಕ ವೈಜ್ಞಾನಿಕವಾಗಿ ಚಿಂತನೆ ಮಾಡ್ತಕ್ಕಂಥದ್ದು ವಿಷಯಗಳು ಅವರಲ್ಲಿತ್ತು. ಗಾಂಧಿಯವ್ರಿಗೆ ಅನೇಕ ವಿಚಾರಗಳನ್ನ ನಾವು ಅವೈಜ್ಞಾನಿಕ ಅಂತಲೇ ಹೇಳ್ಬೋದು. ಅವ್ರ ಸೈನ್ಸ್ ಬಗ್ಗೆಯೂ ಕೂಡ ನಂಬಿಕೆ ಕಮ್ಮಿ ಇತ್ತು ಮಹಾತ್ಮ ಗಾಂಧಿಯವ್ರಿಗೆ. ಅವ್ರದ್ದೇ ಆದಂಥ ಒಂದು ಥಿಂಕಿಂಗ್ ಬೇರೆ ಬೇರೆ ಥರ ಅವ್ರ ಇಂಟರ್ಪ್ರಿಟೇಷನ್ ಇರ್ತಾಯಿತ್ತು. ಸೊ ಈ ವಿಚಾರ ನಾವು ಹೋಲಿಕೆ ಮಾಡಿದಾಗ ಸಾವರ್ಕರ್ ಭಿನ್ನವಾಗಿ ಕಾಣ್ತಾರೆ. ಆದರೆ ಅವರ ಒಂದು ಥಿಂಕಿಂಗು ಹೇಗಿತ್ತು ಅಂತ ಹೇಳಿದ್ರೆ ಈ ಒಂದು ಮೂಲಭೂತವಾದದ ದೇಶವನ್ನು ಸೃಷ್ಟಿ ಮಾಡಬೇಕು. ಗಾಂಧಿಯವ್ರದ್ದು ಪ್ರಜಾಪ್ರಭುತ್ವವಾದ, ನಾವು ಎಲ್ಲರನ್ನೂ ಕೂಡ ಸೇರಿಸ್ಕೋಬೇಕು, ಚರ್ಚೆ ಆಗಬೇಕು, ಡಿಸ್ಕಷನ್ ಆಗಬೇಕು, ತದನಂತರ ತೀರ್ಮಾನಕ್ಕೆ ಬರಬೇಕು. ಸೊ ಅದೆಲ್ಲ ನೋಡಿದಾಗ ಸಾವರ್ಕರ್ಗೆ ಉತ್ತರ ಸಿಗುವಂಥದ್ದು ಯಾರು, ಇದಕ್ಕೆ ಉತ್ತರ ಏನು ಇವತ್ತಿನ ಪರಿಸ್ಥಿತಿಗೆ, ಗೋಡ್ಸೆಯ ಒಂದು ಏನು ತಾವು ಹೇಳಿದ್ದೀರ ಮನಸ್ಥಿತಿ ಎದುರಿಸಬೇಕಾದ್ರೆ ಅದಕ್ಕೆ ಸಿಗುವಂಥ ಉತ್ತರ ನಮಗೆ ಗಾಂಧಿಯ ಒಂದು ಸಿದ್ಧಾಂತ, ಗಾಂಧಿಯ ಒಂದು ಚಿಂತನೆಗಳು. ಯಾಕೆಂದರೆ ಗಾಂಧಿ ಸಾಂಪ್ರದಾಯಿಕವಾಗೂ ಕೂಡ ಯೋಚನೆ ಮಾಡೋರು, ಅದ್ರ ಜೊತೆಯಲ್ಲಿ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇತ್ತು. ಆದರೆ ಅದ್ರ ಜೊತೆಯಲ್ಲಿ ಎಲ್ಲರನ್ನೂ ಕೂಡ ಸೇರಿಸ್ಕೊಂಡು ಹೋಗಬೇಕು ಅಂತ ಹೇಳಿ ಆ ಥರ ಒಂದು ಚಿಂತನೆ ಇರ್ತಕ್ಕಂಥ ವ್ಯಕ್ತಿಯಾಗಿದ್ದರು. ಸೊ ಸಾವರ್ಕರ್ ಅವರು ಇನ್ಫ್ಲೂಯೆನ್ಸ್ ಗೋಡ್ಸೆ ಮೇಲೆ ಮತ್ತು ಖಂಡಿತ ಹಿಂದೂ ಮಹಾಸಭಾ ಮೇಲೆ ಅದೆಲ್ಲ ನಾವು ನೋಡ್ತೀವಿ. ಸೊ ಈ ಫಂಡಮೆಂಟಲಿಸಮನ್ನು ತರ್ತಕ್ಕಂಥದ್ದು ಅವ್ರ ಉದ್ದೇಶ. ಅಂದರೆ ಇದು ಹಿಂದೂ ರಾಷ್ಟ್ರ ಆಗಬೇಕು, ಧಾರ್ಮಿಕವಾಗಲ್ಲ, ಸಾಂಸ್ಕೃತಿಕವಾಗಿ. ಅಂದರೆ ಇಲ್ಲಿ ನಮ್ಮ ಪ್ರಾಬಲ್ಯನೇ ಇರಬೇಕು, ಬೇರೆಯವರು ಎಲ್ಲರೂ ಕೂಡ ಎರಡನೇ ದರ್ಜೆಯ ಒಂದು ವ್ಯಕ್ತಿಗಳಾಗಿ ಇರಬೇಕು ಅಥವಾ ನಮ್ಮ ಅಧೀನದಲ್ಲಿ ಬರಬೇಕು ಅಂತಲೇ ಅವರ ಒಂದು ಹೈಯರ್ ಪರ್ಪಸ್ ಅದವ್ರದ್ದು, ಅವರ ಒಂದು ಘನ ಉದ್ದೇಶ. ಅದಕ್ಕೆ ಏನು ಬೇಕಾದರೂ ಮಾಡೋಕ್ಕೆ ರೆಡಿ. ಸೊ ಏನು ಬೇಕಾದರೂ ಮಾಡೋಕ್ಕೆ ರೆಡಿ ಅಂತ ಹೇಳಿದಾಗ ನಾವು ಏನು ಬೇಕಾದ್ರೂ ಮಾಡ್ಬೋದು. ಇವತ್ತು ಆ ಒಂದು ನಾವು ಮಾಡ್ತಾ ಇರುವಂಥದ್ದು ಏನೇ ಕೃತ್ಯ ಇರ್ಬೋದು, ಅತ್ಯಂತ ಹೀನವಾದಂಥ ಹಿಂಸಾತ್ಮಕವಾದಂಥ ಕೃತ್ಯ ಮಾಡಿದ್ರು ಕೂಡ ಅದಕ್ಕೆ ನಮ್ಮ ಉದ್ದೇಶ ಏನು? ಹಿಂದೂ ರಾಷ್ಟ್ರ ಮಾಡಬೇಕು. ಸೊ ಆ ಹಿಂದೂ ರಾಷ್ಟ್ರ ಮಾಡುವಂಥ ಉದ್ದೇಶ ಏನಿದೆ, ಆ ಉದ್ದೇಶ ಇಟ್ಕೊಂಡು ನೀವು ಯಾವ ಪಾಪದ ಕೆಲಸನೂ ಮಾಡಿಬಿಡ್ಬೋದು. ಯಾಕೆಂದರೆ ನೀವು ಎಲ್ಲೋ ಒಂದು ಕಡೆ ಒಂದು ದೊಡ್ಡ ಒಂದು ಯಾವುದೋ ಒಂದು ಘನ ಉದ್ದೇಶಕ್ಕೋಸ್ಕರ ನೀವು ಹೋರಾಟ ಮಾಡ್ತಾಯಿದ್ದೀರಾ, ನೀವೊಂದು ತ್ಯಾಗ ಮಾಡ್ತಾಯಿದ್ದೀರಾ, ನೀವು ಒಂದು ದೇಶಭಕ್ತರಾಗಿ ನೀವು ಸೇವೆ ನೀಡ್ತಾ ಇದ್ದೀರಾ. So it forgives all your sins. So ಗೋಡ್ಸೆಗೆ ಕೂಡ ಅದೇ ಚಿಂತನೆ. ಅವನು ಯಾಕೆ ಇದು ಮಾಡೋಕ್ಕೆ ಹೋಗ್ತಾನೆ ಅಂತ ಹೇಳಿದ್ರೆ, ಇನ್ನೂ ನಾನು ಆ ಎಂಡಿಗೆ ಬಂದಿಲ್ಲ, ಆದರೆ ಅವನ ಪ್ರಿಪರೇಷನ್ ಏನು ಹೆಂಗಿದೆ ಅಂತ ಹೇಳಿದ್ರೆ, ನಾನು ದೇಶಕ್ಕೋಸ್ಕರ ಮಾಡ್ತಾಯಿದ್ದೀನಿ, ಮಹಾತ್ಮ ಗಾಂಧಿನ ಕೊಲ್ಲೋ ಮುಖಾಂತರ ದೇಶವನ್ನು ಉಳಿಸ್ತಾ ಇದ್ದೀನಿ, ಹಿಂದೂ ರಾಷ್ಟ್ರದ ಒಂದು ಹಿಂದೂ ಪ್ರಾಬಲ್ಯವಾದಂಥ ರಾಷ್ಟ್ರ ಕಟ್ಟೋದಕ್ಕೆ ನನ್ನ ಇದೊಂದು ತ್ಯಾಗ, ನನ್ನ ಹೋರಾಟ. ಇದು ಇವತ್ತು ನಾವು ಎಲ್ಲ ಕಡೆ the ends justify the means ಅಂತ ಹೇಳೋ ಥರ ನಮ್ಮ ಎಂಡ್ ಏನು, ನಮ್ಮ ಹೈಯರ್ ಪರ್ಪಸ್ ಏನು, ನಮ್ಮ ಘನ ಉದ್ದೇಶ ಏನು, ಹಿಂದೂ ರಾಷ್ಟ್ರ ಆಗಬೇಕು. ಅದಕ್ಕೆ ಏನು ಬೇಕಾದರೂ ಈಗ ಮಾಡೋದಕ್ಕೆ ತಯಾರಾಗಿದ್ದೀವಿ. ಅದಕ್ಕೆ ನೀವು ನೋಡಿ, ಅನೇಕ ಈಗ ಗೋಧ್ರಾ ಕಾಂಡದ ಬಗ್ಗೆ ನಾವು ಮಾತಾಡ್ತೀವಿ, ಅಥವಾ ಅನೇಕ ಗೌರಕ್ಷಕರು ಮಾಡುವಂಥ ಹಿಂಸೆಗಳ ಬಗ್ಗೆ ನಾವು ನೋಡ್ತೀವಿ. ಅವ್ರು ಯಾಕೆ ಅಷ್ಟು ಧೈರ್ಯವಾಗಿ ಮಾಡ್ತಾ ಇದ್ದಾರೆ, ಅಥವಾ ಯಾಕೆ ಯಾವುದೇ ರೀತಿ ಅವ್ರಿಗೆ ಒಂದು ಕೆಟ್ಟ ಒಂದು ಅಥವಾ ಒಂದು ಅದು ನಾವು ಮಾಡ್ತಾ ಇದ್ದೀವಿ ತಪ್ಪು ಅಂತ ಯಾಕೆ ಅನಿಸೋದಿಲ್ಲ ಅವ್ರಿಗೆ? ಯಾಕೆಂತ ಹೇಳಿದ್ರೆ ಅವ್ರ ಥಿಂಕಿಂಗ್ ಏನಂತ ಹೇಳಿದ್ರೆ, ನಮ್ಮ ಉದ್ದೇಶಕ್ಕೋಸ್ಕರ ನಾವು ಮಾಡ್ತಾಯಿದ್ದೀವಿ, ನಮ್ಮ ಧರ್ಮಕ್ಕೋಸ್ಕರ ನಾವು ಮಾಡ್ತಾಯಿದ್ದೀವಿ, ಆ ಹಿಂದೂ ರಾಷ್ಟ್ರ ನಿರ್ಮಾಣಕ್ಕೋಸ್ಕರ ಮಾಡ್ತೀವಿ. ಆದ್ದರಿಂದ ಗೋಧ್ರಾ ಹತ್ಯಾಕಾಂಡದಲ್ಲಿ ಅನೇಕ ಜನ ಭಾಗಿಯಾಗಿರೋರನ್ನ ಈಗಲೂ ಅದರಿಂದ ಜೈಲಿಂದ ಹೊರಗೆ ಬಂದಾಗ ಅವ್ರನ್ನ ಹೀರೋಗಳ ಥರ ಸ್ವಾಗತ ಮಾಡ್ತಾರೆ. ಅವ್ರ ಹಳ್ಳಿಗಳಿಗೆ ಹೋದಾಗ, ಅವ್ರ ಊರುಗಳಿಗೆ ಹೋದಾಗ ಅವ್ರಿಗೆ ಹಾರ ಹಾಕಿ welcome ಮಾಡಿ ಅವ್ರಿಗೆ ವೈಭವೀಕರಿಸ್ತಾರೆ.
ಅದೇ ರೀತಿ ಈಗ ಗೌರಿ ಲಂಕೇಶ್ ಹತ್ಯೆ ಮಾಡಿದವರಾಗಿರ್ಬೋದು, ಇಂಥವ್ರಿಗೆಲ್ಲ ಹತ್ಯೆ ಮಾಡಿದವ್ರಿಗೆ ಅವ್ರಿಗೆಲ್ಲೊಂದು ಕಡೆ ನಾವು ಮಾಡ್ತಾ ಇರೋದು. ಸೊ ಈ ಥರದ ಒಂದು ಸೈಕಲಾಜಿಕಲ್ ಏನೋ ಒಂದು ಅವರ ಒಂದು ಸೈಕ್ನಲ್ಲಿ, ಅವರ ಒಂದು ಮನಸ್ಸಿನಲ್ಲಿ ಅವರನ್ನು ಈ ರೀತಿಯಾಗಿ ತಯಾರು ಮಾಡ್ತಕ್ಕಂಥದ್ದು ಏನಾಗಿದೆ, ಅದು ಇವತ್ತು ಇದಕ್ಕೆಲ್ಲ ಕೂಡ ಕಾರಣ. ಇವನ್ ಪೊಲಿಟಿಕಲಿ ಕೂಡ ಅವ್ರಿಗೆ ಡಿಫೆನ್ಸ್ ಇದೆ. ಈಗ ನಾನು ಕಾಂಗ್ರೆಸ್ ಪಾರ್ಟಿಯಿಂದ ನಾವು ಏನೋ ತಪ್ಪು ಮಾಡಿದ್ರೆ ನಮಗೆಲ್ಲೊಂದು ಕಡೆ ಎಲ್ಲರೂ ತಪ್ಪು ಮಾಡ್ತಾರೆ, ರಾಜಕೀಯದಲ್ಲಿ ಎಲ್ಲರೂ ತಪ್ಪು ಮಾಡ್ತಾರೆ, ಎಲ್ಲರೂ ಭ್ರಷ್ಟರೇ, ಎಲ್ಲರೂ ಯಾರು ಕೂಡ ಸಾಚ ಇಲ್ಲ ಇಲ್ಲಿ. ಆದರೆ ಬೇರೆ ಪಕ್ಷದವರಲ್ಲಿ ಅಥವಾ ಕಾಂಗ್ರೆಸ್ ಇರ್ಬೋದು, ಬೇರೆ ಪಕ್ಷಗಳಿರ್ಬೋದು, ತಪ್ಪಾದಾಗ ಹೌದಪ್ಪ ಎಲ್ಲೋ ತಪ್ಪು ಮಾಡಿಬಿಟ್ಟು ನಾವೇ ಅಂದ್ಕೊಳ್ತಾ ಇರ್ತೀವಿ, ಅಥವಾ ನಮಗೆ ಸರಿ ಮಾಡಲಿಲ್ಲ, ಅಥವಾ ಆಯ್ತು. ಈ ಅನೇಕ ಘಟನೆಗಳಾಗ್ತದೆ, ಇನ್ಕ್ಲೂಡಿಂಗ್ ಬೇಕಾದ್ರೆ ಅದ್ರ ಬಗ್ಗೆ ಹೇಳೋಣ, ಯಾವುದು ಸಿಖ್ ರೈಟ್ಸ್ ಆಯಿತು, ಡೆಲ್ಲಿ ರೈಟ್ಸ್, ಯಾರಿಗೂ ಕೂಡ ನಮಗೆ ಗೊತ್ತಿದೆ ಅದು ಆಗಿರೋದು ತಪ್ಪು, ಯಾರಿಗೂ ಅದ್ರ ಬಗ್ಗೆ ನಾವು ಡಿಫೆಂಡ್ ಮಾಡ್ಕೊಳ್ಳುವಂಥ ಪರಿಸ್ಥಿತಿ ಇಲ್ಲ. ನಾವು ಅದನ್ನು ಕನ್ಫ್ರಂಟ್ ಮಾಡದೇ ಇರ್ಬೋದು, ನಾವು ಮಾಡಿರೋ ತಪ್ಪನ್ನು ನಾವು ಕನ್ಫ್ರಂಟ್ ಮಾಡದೇ ಇರ್ಬೋದು, ಅದು ಬೇರೆ ಪ್ರಶ್ನೆ. ಆದರೆ ಎಲ್ಲೂ ಕೂಡ ಅದು ಆಗಿದ್ದು ಸರಿ ಇದೆ, ತಪ್ಪಾಯಿತು ಅಂತಲೇ ಎಲ್ರಿಗೂ ಕೂಡ ಸರಿ ಇಲ್ಲ ಅಂತಲೇ ಅಂದ್ಕೊಳ್ತಕ್ಕಂಥದ್ದು. ಸೊ ಎಲ್ಲೊಂದು ಕಡೆ ಆ ಒಂದು ಗಿಲ್ಟ್ ಫ್ಯಾಕ್ಟರ್ ಇರ್ತದೆ ನಮಗೆ, ಗಿಲ್ಟಿ ಇರ್ತೀವಿ ನಾವು, ಈ ಥರ ಆಗಿರೋದು ಸರಿ ಇಲ್ಲ, ಯಾವುದೋ ಒಂದು ನಾವೊಂದು ನಮ್ಮ ಸರ್ಕಾರಗಳಲ್ಲಿ ಅಥವಾ ನಮ್ಮ ಮುಖಂಡರುಗಳು ಏನೋ ತಪ್ಪು ಮಾಡಿರ್ತಾರೆ, ಅದು ಸರಿ ಇಲ್ಲ ಅಂತ ಅನಿಸುತ್ತೆ. ಆದರೆ ಈ ಫಂಡಮೆಂಟಲಿಸ್ಟ್ ಥಿಂಕಿಂಗ್ ಇರೋರ್ಗೆ ಏನಾಗ್ತದೆ, ಎಲ್ಲವೂ ಕೂಡ ನಾವು ನಮ್ಮ ಉದ್ದೇಶ ಸಫಲ ಆದರೆ ಸಾಕು. ಅದು ಕರಪ್ಷನ್ನೇ ಇರ್ಬೋದು, ಸರ್ಕಾರಗಳನ್ನು ಬೀಳಿಸುವಂಥ ಪ್ರಕ್ರಿಯೆಗಳೇ ಇರ್ಬೋದು, ಅಥವಾ ನೀವು ಏನು ಆಪರೇಷನ್ ಕಮಲನೇ ಇರ್ಬೋದು, ಅಥವಾ ಸಂಸ್ಥೆಗಳನ್ನು ನೀವು ಕ್ಯಾಪ್ಚರ್ ಮಾಡ್ತಾ ಇರ್ತಕ್ಕಂಥದ್ದು ಇರ್ಬೋದು, ಎಲ್ಲದಕ್ಕೂ ಕೂಡ ಒಂದು ಡಿಫೆನ್ಸ್ ಇದೆ. ಆ ಡಿಫೆನ್ಸ್ ಏನಂತ ಹೇಳಿದ್ರೆ ಆ ಫಂಡಮೆಂಟಲ್ಸ್ ಐಡಿಯಾಲಜಿ ಅದು ಅವ್ರಿಗೆ ಕೊಡ್ತದದು. ಏನಂತ ಹೇಳಿದ್ರೆ, ನಾವು ಹಿಂದೂ ರಾಷ್ಟ್ರ ಮಾಡೋದಕ್ಕೆ ನಾವು ಇದೆಲ್ಲ ಮಾಡಲೇಬೇಕಾಗ್ತದೆ, ಚುನಾವಣೆಯಲ್ಲಿ ಹೇಗಾದರೂ ಮಾಡಿ ಗೆಲ್ಲೇಬೇಕಾಗ್ತದೆ, ಸರ್ಕಾರಗಳು ಹೇಗಾದರೂ ಮಾಡಿ ರಚನೆ ಮಾಡಲೇಬೇಕಾಗ್ತದೆ, ಸಂಸ್ಥೆಗಳನ್ನ ನಾವು ಹಿಡಿದು ನಮ್ಮ ಉಪಯೋಗಕ್ಕೋಸ್ಕರ ನಾವು ಮಾಡಲೇಬೇಕಾಗ್ತದೆ. ಯಾಕೆ ಅಂತ ಹೇಳಿದ್ರೆ ನಾವು ನಮ್ಮ ಏನು ಈ ದೇಶದಲ್ಲಿ ಆಗ್ತಾ ಇರುವಂಥ ಸಾವಿರಾರು ವರ್ಷಗಳಿಂದ ಆಗಿರೋ ಅನ್ಯಾಯನ ಸರಿಪಡಿಸ್ಬೇಕಾದ್ರೆ ನಮ್ಮ ಕೈಯಲ್ಲಿ ನಮ್ಮ ಅದು. ಸೊ it's A political ಆಗಿ ಅದನ್ನು ಉಪಯೋಗ ಮಾಡಿಕೊಂಡು ಅದರಿಂದ ಅನೇಕ ಜನ ಸ್ವಾರ್ಥಕ್ಕೋಸ್ಕರ ಕೂಡ ಉಪಯೋಗ ಮಾಡ್ತಾ ಇರ್ಬೋದು, ಇಲ್ಲ ಅಂತ ಹೇಳಲ್ಲ, ಬಟ್ ಆ ಥರ ಆಗಿರುವಂಥದ್ದು. ಸೊ ಅದನ್ನು ಕ್ಯಾಪ್ಚರ್ ಮಾಡಿದ್ದಾರೆ. ಮತ್ತು ಎಲ್ಲವೂ ಕೂಡ ಒಂದು ಹೇಟ್ ಫಿಲಾಸಫಿ ಮೇಲೆ, ಇದೆಲ್ಲ ಕಾರಣ ಮುಸಲ್ಮಾನರು ಮುಸಲ್ಮಾನರು ಅಂತ. ಸೊ ಈ ಥರದ ಒಂದು ಥಿಂಕಿಂಗ್. ಮತ್ತು ಇದೇನು ಇದರಿಂದ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಯಾರು ಈ ಥಿಂಕಿಂಗಲ್ಲಿ ಅವ್ರ ಕಡೆ ಇರೋರನ್ನ ಅವ್ರ ಕಡೆ ಇದ್ದಾರೆ, ಅವ್ರ ಜೊತೆಲಿರೋರು ಓಕೆ, ಅವ್ರು ಏನು ತಪ್ಪು ಮಾಡಿದ್ರು ಕೂಡ ಅವ್ರ ಜೊತೆಗೆ ಸೇರಿಕೊಂಡಾಗ ಎಲ್ಲ ಸರಿ ಹೋಯಿತು. ಯಾರು ಅವ್ರನ್ನ ಅಪೋಸ್ ಮಾಡ್ತಾರೆ ಅವರನ್ನು ನಾವು ವಿರೋಧಿಗಳಂತ ನಾವು ಹೇಳ್ಬೋದು. ಅದೇ ವಿರೋಧಿಗಳಂತ ನೋಡೋದಿಲ್ಲ ಅವರು, ಅವರನ್ನು ನೋಡುವಂಥ ಶತ್ರುಗಳ ಥರ ನೋಡ್ತಾರೆ. ಇವ್ರನ್ನ ಹೇಗಾದರೂ ಮಾಡಿ ಮುಗಿಸ್ಬೇಕು.
ಅವ್ರನ್ನ ಮುಗಿಸ್ಬೇಕು ಅಂತ ಶತ್ರುಗಳ ಥರ ನೋಡ್ತಾರೆ. ಯಾರಾದರೂ ಅದ್ರ ವಿರುದ್ಧ ಮಾತಾಡಿದ್ರೆ, ಓ ಇವರೆಲ್ಲ ದೇಶದ್ರೋಹಿಗಳು. ದೇಶದ್ರೋಹಿ ಪಟ್ಟ ಇವತ್ತು ಎಲ್ಲರ ಮೇಲೂ ಇದೆ. ಈಗ ಯಾರ್ಯಾರು ಇವರನ್ನು ವಿರೋಧ ಮಾಡ್ತಾರೆ ಅವರೆಲ್ಲರೂ ದೇಶದ್ರೋಹಿ, ಅಥವಾ ಇವರೆಲ್ಲ ಪಾಕಿಸ್ತಾನಿಗಳು. ಮೊನ್ನೆ ನನಗೂ ಕೂಡ ಯಾರೋ ಹೇಳ್ಬೋದು, ನಾನು ಕೂಡ ಅರ್ಧ ಪಾಕಿಸ್ತಾನಿ ಅಂತ ಯಾರೋ ಹೇಳ್ಬಿಟ್ಟಿದ್ದಾರೆ ಆಲ್ರೆಡಿ, ನಮ್ಮ ಮನೆಯಲ್ಲೂ ಕೂಡ ಅರ್ಧ ಪಾಕಿಸ್ತಾನ ಇದೆ ಅಂತ. ಅದೇ ಥಿಂಕಿಂಗ್ ನೋಡಿ, ಅರ್ಧ ಪಾಕಿಸ್ತಾನ ಇದೆ ಅಂತ ಹೇಳಿದ ತಕ್ಷಣ ಮೀನಿಂಗ್ ಏನು, ಅದರ ಉದ್ದೇಶ ಏನು? ನೀನು ಈ ದೇಶದ ಜೊತೆಲಿಲ್ಲ. ಸೊ ಅವರ ಒಂದು ಅದು ಸುಲಭವಾಗಿ ಹೇಳ್ಬಿಡ್ಬೋದು. ಅದು ಅಲ್ಟಿಮೇಟ್ಲಿ ಅವ್ರದ್ದೇನು ಟಾರ್ಗೆಟು? Your anti national, ನಿನ್ನ ಪೇಟ್ರಿಯಾಟಿಸಮ್ ಬಗ್ಗೆ ಡೌಟ್ ನಮಗೆ, ಆ ಶಂಕೆ ಇದೆ. ಸೊ ಈ ಥರದ ಒಂದು ಸೈಕಲಾಜಿಕಲ್ ಆಗೋರು ಜನರನ್ನು ವಿರೋಧ ಮಾಡಿದವ್ರನ್ನ ಈ ರೀತಿಯಾಗಿ ಅವರನ್ನು ಒಂದು ನೆಗೆಟಿವ್, ಒಂದು ಆ್ಯಂಟಿ, ಒಂದು ಎನಿಮೀಸ್ ಥರ, ನಮ್ಮ ಎನಿಮೀಸ್ ಇವರು, ದೇಶದ ಎನಿಮೀಸ್ ಇವರು ಅಂತ ತೋರಿಸುವಂಥ ರೀತಿಯಲ್ಲಿ ಅವರು ಇವತ್ತಿನ ದಿವಸ ಬಿಂಬಿಸ್ತಾ ಇದ್ದಾರೆ, ಬಿಂಬಿಸಿದ್ದಾರೆ. ಸಾಕಷ್ಟು ಯಶಸ್ಸು ಸಿಕ್ಕಿದೆ. ಆದರೆ ಎಲ್ಲೋ ಒಂದು ಕಡೆ ಕಳೆದ ಚುನಾವಣೆ ಅದಕ್ಕೆ ಒಂದು ತಡೆಗಟ್ಟುವಿಕೆಯಲ್ಲಿ ಸಾಧ್ಯ ಆಗಿದೆ. ಇಲ್ಲದೆ ಹೋಗಿದ್ದಿದ್ದರೆ ಬಹುಶಃ ನಾವು ಇವತ್ತು ಈ ಚರ್ಚೆ ಮಾಡೋಕ್ಕಾಗ್ತಾ ಇತ್ತೋ ಇಲ್ವೋ ಗೊತ್ತಿಲ್ಲ. ಏನಾದರೂ ಮೊನ್ನೆ ಲೋಕಸಭಾ ಚುನಾವಣೆ ರಿಸಲ್ಟ್ ಬೇರೆ ಥರ ಬಂದಿದ್ದರೆ ಈ ಡಿಸ್ಕಷನ್ ಆಗೋದಕ್ಕೂ ಬಿಡ್ತಾ ಇದ್ರಲ್ಲೋ ಗೊತ್ತಿಲ್ಲ. ಸೊ ಈ ಫಂಡಮೆಂಟಲಿಸಮ್ನ ನಾವು ಎದುರಿಸ್ಬೇಕಾದ್ರೆ ನಾವು ಭಾಳ ಇದ್ರ ಬಗ್ಗೆ ಅನ್ಯ ಪರ್ಯಾಯ ಶಕ್ತಿಗಳು ಇದರ ಬಗ್ಗೆ ಆಳವಾಗಿ ಯೋಚನೆ ಮಾಡಬೇಕಾಗ್ತದೆ, ಹೇಗೆ ಇದನ್ನು ಎದುರಿಸ್ಬೋದು ಅಂತ. ಯಾಕೆಂದರೆ savarkarನ ನಾವು, savarkar ಅದ್ರ ಬಗ್ಗೆ ಟೇಕಿಂಗ್ savarkar ಎಕ್ಸಾಂಪಲ್, ನಾವು ಅವರನ್ನು ದೇಶದ್ರೋಹಿ ಅಂತ ಹೇಳಿದ್ರೆ ಅಥವಾ ಅವರು ಸ್ವತಂತ್ರ ಹೋರಾಟದಲ್ಲಿ ಭಾಗಿಯಾಗಲಿಲ್ಲ ಅಂತ ನಾವು ಹೇಳಿದ್ರೆ ಅದು ಸರಿ, ಅದರಿಂದ ಅರ್ಥ ಇಲ್ಲ. ಅವ್ರು ಭಾಗವಹಿಸಿದ್ರು, ಅವ್ರು ಜೈಲ್ಗೂ ಹೋಗಿದ್ರು. ಅದೇನು ನಾವು ಅವ್ರನ್ನ ಆ ರೀತಿ ಟೀಕೆ ಮಾಡಿ ನಾವು savarkarನ ನಾವು ಮೇಲೆ ಗೆಲ್ತೀವಿ ಅಂತ ಹೇಳಿದ್ರೆ ಸಾಧ್ಯ ಇಲ್ಲ. ಅಥವಾ savarkar ಒಬ್ಬ ಯಾಕೆ savarkar ಅವ್ರು ಮಾಂಸ ತಿಂತಾಯಿದ್ರು, Chitpavan Brahmana, but he was a non veg eater and he was not against cow slaughter. ಅವ್ರು ಏನಂತ ಹೇಳಿದ್ರೆ ಇದು ಆ ವಿಚಾರದ ಬಗ್ಗೆ ಅವರು ಮಾಡರ್ನಿಸ್ಟೇ ಒಂದು ರೀತಿ, ಬಟ್ ಅವರ ಫಂಡಮೆಂಟಲಿಸ್ಟ್ ಥಿಂಕಿಂಗ್ ಇತ್ತು. But on one side is a modernist also. ಕೆಲವು ಜನ ಹೇಳ್ತಾರೆ ಅವರು ಬೀಫು ಕೂಡ ತಿಂತಾಯಿದ್ರು ಅಂತ, but definitely as a Brahmin he was eating meat and he was not, and he was openly propagating eating meat. So ಆ ಒಂದು ಥಿಂಕಿಂಗ್ ಇದೆ. ಹಂಗೆ ನೋಡೋಕ್ಕೋದ್ರೆ ಗಾಂಧಿ ಮತ್ತು ಇವರೆಲ್ಲ, ಈವನ್ ಇನ್ನೊಬ್ಬರು ಯಾರು ನಾವು ಮಾತಾಡ್ತೀವಿ, ಗಾಂಧಿ ಅವರು ವೆಜಿಟೇರಿಯನ್ನು. ಗಾಂಧಿ ನೋಡೋಕ್ಕೋದ್ರೆ ಹಿಂದೂ ಸಂಸ್ಕೃತಿ ಬಗ್ಗೆ ಅಪಾರವಾದಂಥ ನಂಬಿಕೆ, ಕನ್ಸರ್ವೇಟಿವ್ ಎಲ್ಲ ಇದೆ. But his actions were different. He was a democratic person. ಅವನು ಕೂಡ even Jinnah was also another extreme. ಅವರು ಕೂಡ ಹಂಗೇನೆ, ಅವರು ಕೂಡ he was never hard core Islamist believer. He was to drink wine. ಅವರು ಇವನ್ ಅವರು ಕೂಡ ಪೋರ್ಕ್ ತಿಂತಾಯಿದ್ರು ಅಂತಲೂ ಹೇಳ್ತಾರೆ.
ಸೊ ಆ ಮಟ್ಟದ, but he becomes the Muslim icon. ಅದೇ ಈ ಟೂ ನೇಷನ್ ಥಿಯರಿ ಇದೆಲ್ಲ ಆಗಿ, ರಾಜಕೀಯ ಪಾಲಿಟಿಕ್ಸ್ ಅದೆಲ್ಲ ಆಗಿ, ಬಟ್ ಜಿನ್ನಾಗೆ ಅವ್ನು ಫಂಡಮೆಂಟಲಿಸ್ಟ್ ಇರಲಿಲ್ಲ. But Savarkar is a fundamentalist. Jinnah, he wanted to get his political, ಅವ್ನು ಪ್ರಧಾನಮಂತ್ರಿ ಆಗಬೇಕಾಗಿತ್ತು, ರಾಷ್ಟ್ರಪತಿ ಆಗಬೇಕು, ಅವನು ಸ್ವಂತ ರಾಷ್ಟ್ರ ಆಗಬೇಕಾಗಿತ್ತು. ಅದಕ್ಕೆ ಅವನು ಕಾಂಪ್ರಮೈಸ್ ಮಾಡ್ಕೊಂಡು ಅವನ ಫಿಲಾಸಫಿ ಮೇಲೆ, ಅವನ ಫಿಲಾಸಫಿ ಅದು ಸೆಕ್ಯುಲರ್ ಫಿಲಾಸಫಿ. ಬಟ್ ಇವ್ರದ್ದು ಸೊ ಇದನ್ನು ನಾವು ಎದುರಿಸ್ಬೇಕಾದ್ರೆ ಇವತ್ತು RSS ಇದೆಲ್ಲ, RSS, Hindu Mahasabha, ಇವರೆಲ್ಲ ಸಂಘಟನೆಗಳು ಇದೆಲ್ಲ ಈ ವಿಚಾರಧಾರೆಯನ್ನು ಇಟ್ಕೊಂಡು ಅವರು ಅದನ್ನು ಬೆಳೆಸೋದಕ್ಕೆ ಹೊರಟಿದ್ದಾರೆ. ಸೊ ನಾವು ನಮ್ಮ ಕಡೆಯಿಂದ ಉತ್ತರ ಇದಕ್ಕೆ ಪ್ರತ್ಯುತ್ತರ ಕೊಡಬೇಕಾದ್ರೆ ನಾವು ಅದನ್ನು ಕೇವಲ ಅವರನ್ನು ನಾವು ಅವರ ಮೂಲಭೂತವಾದದ ಬಗ್ಗೆ ತಿಳ್ಕೊಂಡು ನಾವು ಅದಕ್ಕೆ ಪ್ರತ್ಯುತ್ತರ ಕೊಡಬೇಕಾಗ್ತದೆ. ಅದನ್ನು ನಾವು ರಾಜಕೀಯ ಪಕ್ಷಗಳು ಮತ್ತು ರಾಜಕೀಯೇತರ ಸಂಘಟನೆಗಳು ಈ ಚರ್ಚೆಗಳು ಮಾಡುವ ಮುಖಾಂತರ ಜನರಲ್ಲಿ ಒಂದು ಕಡೆ ಜಾಗೃತಿ ಅದು ಇದ್ದೇ ಇರ್ತದೆ. ಆದರೆ I think ನಾವು ಯಾವ ರೀತಿ ಆ್ಯಕ್ಟ್ ಮಾಡ್ತೀವಿ ಅದು ಭಾಳ ಮುಖ್ಯ. ನಾವು ಅದನ್ನು ಕೇವಲ ಅವರನ್ನು ವಿರೋಧ ಮಾಡಿ ನಾವು ಅವರನ್ನು ಸೋಲಿಸ್ಬೋದು ಅಂತ ಹೇಳಿದ್ರೆ ಅದು ಆಗೋದಿಲ್ಲ. ಯಾಕೆ ಈ ದೇಶದಲ್ಲಿ ಈ ಸಾಂಪ್ರದಾಯಿಕವಾಗಿರುವಂಥ ಜನ ಭಾಳ ಜನ ಇದ್ದಾರೆ. ಎಲ್ಲ ಸಾಂಪ್ರದಾಯಿಕ ಇರುವಂಥ ಜನ ಏನು ಮೂಲಭೂತವಾದಿಗಳಲ್ಲ. ಸೊ ಆ ಸಾಂಪ್ರದಾಯಿಕವಾಗಿರ್ತಕ್ಕಂಥ ಜನರನ್ನ ದೂರ ಮಾಡ್ಕೋಬಾರ್ದು. ಅವ್ರವ್ರ ಬಿಲೀಫ್ ಅದು. ಕೆಲವರಿಗೆ ಸಾಂಪ್ರದಾಯಿಕವಾಗಿ ಇರ್ತಕ್ಕಂಥ ಅವ್ರಿಗೆ ಅದೇ ಇಷ್ಟ ಇರ್ಬೋದು. ಅದಕ್ಕೆ ನಾವು ಪೆಟ್ಟು ತರುವಂಥ ಕೆಲಸ ಮಾಡಬಾರ್ದು. ನಮ್ಮ ಹೋರಾಟ ಇರೋದು ಮೂಲಭೂತವಾದದ ಮೇಲೆ. ಸಾಂಪ್ರದಾಯಿಕವಾಗಿರ್ತಕ್ಕಂಥವ್ರು ಅವ್ರ ಜೊತೆ ನಾವು ಯಾವಾಗಲೂ ಓಪನ್ ಆಗಿ ಇಟ್ಕೊಂಡಿರ್ಬೇಕು ನಮ್ಮ ಡೋರ್ಸ್ನ. ಯಾಕಂದರೆ ನಮ್ಮ ಲೀಡ್ರ್ ಗಾಂಧಿಯವರೇ ಸಾಂಪ್ರದಾಯಿಕವಾದ ಅನೇಕ ವಿಚಾರಗಳಲ್ಲಿ. ಅದೇ ಅವ್ರಿಗೆ ಗೊತ್ತಿತ್ತು, ಜನರ ಜೊತೆ ನಾವು ಎಂಗೇಜ್ ಮಾಡಬೇಕು, ಜನರ ಜೊತೆ ನಾವು ಕಾಂಪ್ರಮೈಸ್ ಮಾಡ್ಕೋಬೇಕು, ಚರ್ಚೆ ಮಾಡಬೇಕು ಅಂತ ಆ ರೀತಿಯಾದಂಥ ಚಿಂತನೆ ಗಾಂಧಿ. ಸೊ ಗೋಡ್ಸೆಗೆ ಉತ್ತರ ಗಾಂಧಿನೇ. ಸಾವರ್ಕರ್ ಈ ಫಂಡಮೆಂಟಲಿಸ್ಟಿಕ್ ಇದಕ್ಕೆ ಉತ್ತರ ಎಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ, ಗಾಂಧಿ ನಡೆಸಿದಂಥ ರಾಜಕೀಯ, ಗಾಂಧಿ ಯಾವ ರೀತಿ ನಡ್ಕೊಂಡ್ರು ಅದು ನಮಗೆ ಒಂದು ಸೋರ್ಸ್, ಒಂದು ಕೌಂಟರ್ ಕೊಡೋದಕ್ಕೆ ಅವಕಾಶ ಸಿಗ್ತದೆ. ಸೊ ಅದರಿಂದ ನನ್ನ ಒಂದು ಚಿಂತನೆ ಈ ಥರ ಓದ್ತಾ ಇರ್ಬೇಕಂತ ನಂಗೆ ಅನಿಸಿರುವಂಥದ್ದು ಹೇಳ್ತಾ ಇದ್ದೀನಿ ಅಂತ ಹೇಳಿ ಇವತ್ತಿನ್ನೂ ಹೆಚ್ಚು ಮಾತನಾಡೋಕ್ಕೆ ಹೋಗೋದಿಲ್ಲ. ಭಾಳಷ್ಟು ಒಳ್ಳೊಳ್ಳೆ ಜನ ಇವತ್ತಿನ ದಿವಸ ಮಾತನಾಡೋಕ್ಕೆ ಬಂದಿದ್ದಾರೆ, ಅವ್ರದ್ದು ಮಾತುಗಳನ್ನು ಕೇಳೋಣ. ಆದರೆ ಇವತ್ತು ನಾನು ನಮ್ಮ ಈ ಸಂಸ್ಥೆಯವರಿಗೆ, ನಮ್ಮ ಜಾಗೃತ ಕರ್ನಾಟಕ ಸಂಸ್ಥೆಯವರಿಗೆ ಮತ್ತು ಅವರೆಲ್ಲರಿಗೂ ಕೂಡ ಈ ಥರದ ಒಂದು ಕಾರ್ಯಕ್ರಮ ಆಯೋಜನೆ ಮಾಡೋದಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದರೆ ನಾವು ಈ ಥರ ಇನ್ನೂ ಇದರಿಂದ ಇನ್ನೂ ಆಳವಾಗಿ ನಾವು ಚಿಂತನೆ ಮಾಡುವಂಥದ್ದು ಮತ್ತು ಯಾವ ರೀತಿಯಾಗಿ ಅದನ್ನು ಕ್ರಿಯೆಗೆ ತರಬೇಕು, ಯಾವ ರೀತಿಯಾಗಿ ಅದನ್ನು ಕೌಂಟ್ರ್ ಮಾಡಬೇಕು, ಯಾವ ರೀತಿಯಾಗಿ ನಾವು ಇದನ್ನು ಎದುರಿಸಬೇಕು, ಅದರ ಬಗ್ಗೆ ನಾವು ಬಹುಶಃ ಇವತ್ತು ಒಂದೇ ಇದರ ಇಂಥ ಒಂದು ಸಭೆಗಳ ಮುಖಾಂತರ ಇನ್ನೂ ಹೆಚ್ಚಾಗಿ ನಾವು ಸೇರಿ ಯಾರ್ಯಾರು ಸಮಚಿಂತಕರಿದ್ದಾರೆ ಮತ್ತು ಇದರ ಬಗ್ಗೆ ಪೊಲಿಟಿಕಲ್ ಸೈಂಟಿಸ್ಟ್ಸ್ ಇರ್ಬೋದು, ಪೊಲಿಟಿಕಲ್ ಫಿಲಾಸಫರ್ಸ್ ಇರ್ಬೋದು, ಬೇರೆ ಬೇರೆ ನಾವು ಅದನ್ನು ಇನ್ನೂ ಸ್ವಲ್ಪ ಆಳವಾಗಿ ನಾವು ವಿಮರ್ಶೆ ಮಾಡಬೇಕಾಗ್ತದೆ. ಮತ್ತು ಇದಕ್ಕೆ ನಾವೊಂದು ಕೌಂಟರ್ ನ್ಯಾರೇಟಿವನ್ನು ತರಬೇಕಾಗ್ತದೆ. ಕೌಂಟರ್ ನ್ಯಾರೇಟಿವ್ ಬೇಕು. ಈಗ ಒಂದು ಡೆವಲಪ್ ಆಗ್ತಾ ಇದೆ, ಆಗಿಲ್ಲ ಅಂತಲ್ಲ, ಆಗಿದ್ದಕ್ಕೋಸ್ಕರನೇ ಇವತ್ತು ಮೊನ್ನೆ ಚುನಾವಣೆಯಲ್ಲಿ ಆ ರೀತಿ ರಿಸಲ್ಟ್ ಬಂದಿದೆ. ಅದು ಇನ್ನೂ ಅದನ್ನು ನಾವು ಅದಕ್ಕೆ ಶಕ್ತಿ ತುಂಬಬೇಕಾಗ್ತದೆ. ಮತ್ತು ಇಂಥ ಯಾರ್ಯಾರು ಲೈಕ್ ಮೈಂಡೆಡ್ ಫೋರ್ಸಸ್ ಇದ್ದಾರೆ ಅವ್ರನ್ನ ಒಗ್ಗೂಡಿಸಿ ಒಂದು ಕ್ಲಿಯರ್ ಕಟ್ ಆದಂಥ ಒಂದು ಪ್ರಯತ್ನ, ಸ್ಟ್ರಾಟಜಿನ ಇಟ್ಕೊಂಡು ಮಾಡುವಂಥದ್ದಕ್ಕೆ ಖಂಡಿತ ಬೇಕಾದಷ್ಟು ಅವಕಾಶಗಳಿದೆ. ಇನ್ನು ಮಾಡಬೇಕಾಗಿರೋ ತುಂಬ ಇದೆ ಅಂತ ಹೇಳಿ ಆ ನಿಟ್ಟಿನಲ್ಲಿ ಇದು ಒಂದು ಪ್ರಯತ್ನ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ ದಿಕ್ಕಿನಲ್ಲಿ ಹೆಜ್ಜೆ ಇಡೋದಕ್ಕೆ ಇವತ್ತು ಈ ಪುಸ್ತಕ ಬಿಡುಗಡೆ ಆಗ್ತಾ ಇರುವಂಥದ್ದು, ಈ ಪುಸ್ತಕ ಇರತಕ್ಕಂಥದ್ದು, ಇದು ಕೂಡ ಆ ದಿಕ್ಕಿನಲ್ಲಿ ಒಂದು ಹೆಜ್ಜೆ ಹಾಕತಕ್ಕಂಥದ್ದಕ್ಕೆ ಒಂದು ಪ್ರಯತ್ನ. ಅದಕ್ಕೆ ಇದು ಯಶಸ್ಸು ಸಿಗಲಿ ಅಂತ ಹೇಳ್ತಾ ತಮಗೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.